ನಮಸ್ಕಾರ ರೀಪ ಎಲ್ಲರಿಗೂ. ದೊಡ್ಡ ಬ್ರೇಕಿಂಗ್ news ತೊಗೊಂಬಂದ ನೋಡ್ರಿ ಈಗ ಮತ್ತೆ. ಯಾಕಂದ್ರೆ ಕಾಕ ಮತ್ತೆ ಬಂದಾನ ಅಂದ್ಮೇಲೆ ಏನೋ ಒಂದು ಸುದ್ದಿ ತೊಗೊಂಬಂದಾನ ಅಂತ ತಿಳಿಯವ್ರಲ್ಲ ನೀವು. ಕುಡಚಿ ಮತ್ತು ರಾಯಬಾಗ ಮತಕ್ಷೇತ್ರದಾಗ ಈಗ ಮತ್ತೆ ಕಾಂಗ್ರೆಸ್ದ ಬುಗುಲ್ ಎದ್ದೈತ್ರಿ. ಅದೇನು ಎದ್ದೈತೆ ಅಂದ್ರಿ ನೋಡ್ರಿ, ರಾಯಬಾಗ ಸಹಕಾರಿ ಸಕ್ಕರೆ ಕಾರ್ಖಾನೆ ಚೇರ್ಮನ್ರಾದಂಥ ಸಹಕಾರಿ ಧುರೀಣರಾದಂಥ ಪ್ರತಾಪರಾವ್ ಪಾಟೀಲ್, VL Patil ಅವರ ಹಿರಿಯ ಸುಪುತ್ರ ಪ್ರತಾಪರಾವ್ ಪಾಟೀಲ್ ಲಕ್ಷ್ಮೀ ಅಕ್ಕ ಜೊತೆ ತಮ್ಮ ಸುಪುತ್ರ ಶಿವರಾಜ್ ಪಾಟೀಲ್ ಜೊತೆ ಗ್ರಾಮ ಪಂಚಾಯಿತಿ ಸದಸ್ಯರನ್ನು ಒಲಿಸೋ ಸಲುವಾಗಿ ಮತಬೇಟೆಗೆ ಹಿಡ್ದಾರ ಕಾಂಗ್ರೆಸ್ ಪರವಾಗಿ. ಇದೊಂದು ದೊಡ್ಡ ಬ್ರೇಕಿಂಗ್ news ನೋಡ್ರಿ. ಯಾವಾಗಲೂ ರಾಜಕಾರಣ ನಿಂತ ನೀರಲ್ಲ, ಇದು ಹರಿವು ನೀರು ಅಂತೇಳಿ ನಾವು ಮೊದಲಿಂದ ಹೇಳ್ಕೊತ ಬಂದೀವಿ. ದೈನಂದಿನವಾಗಿ ದಿನೇ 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 ಏನೇನು ಅಪ್ಡೇಟ್ಸ್ ಹಾಕೋತ ಹೊಂಟಾವ ಅನ್ನೋದು ಇದ್ರ ಮೇಲೆ ಗೊತ್ತಾಕೈತಿ. ಅದ್ರ ಸಲುವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅಕ್ಕ ಭಾಳ ಪಕ್ಕ ಅನ್ನೋದು ಗೊತ್ತಾಗೈತಿ. ತನ್ನ ರಣತಂತ್ರ ವ್ಯೂಹಗಳನ್ನ ರಚನೆ ಮಾಡೋ ಸಲುವಾಗಿ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಚನ್ನರಾಜ್ ಹಟ್ಟಿಹೊಳಿ ಜೊತೆ ಕೂಡ್ಕೊಂಡು ಈಗ ಪ್ರತಾಪರಾವ್ ಪಾಟೀಲ್ ಅವ್ರನ್ನ ಎದೆಗಾರಿಕೆಯಿಂದ ಅವರನ್ನು ಸಹಿತ ಇದರಲ್ಲಿ ಒಲಿಸ್ಕೊಂಡ ಇನ್ನು ಹಿಡಕಲ ಮತ್ತು ಕುಡಚಿ ಮತದಾರ ಕ್ಷೇತ್ರ, ರಾಯಬಾಗ ಮತದಾರ ಕ್ಷೇತ್ರ ಎಷ್ಟು ಜನ ಅದಾರ ಗ್ರಾಮ ಪಂಚಾಯಿತಿ ಸದಸ್ಯರನ್ನು ಅವರು ಪ್ರತಾಪರಾವ್ ಪಾಟೀಲ್ ಅವರ ಸ್ವಂತ ಬಲದಿಂದ ಕೆಲವರು ಗೆದ್ದ ಬಂದಾರ್ರಿ. ಅಲ್ಲಿ ಆ ಸ್ವಂತ ಬಲದಿಂದ ಗೆದ್ದ ಬಂದಾರ ಅಂದಮೇಲೆ ಪ್ರತಾಪರಾವ್ ಪಾಟೀಲ್ರ ಮಾತು ಕೇಳೋರಲ್ಲ. ಆದ್ರೆ ಈಗ ಮತ್ತೆ ರಾಜಕೀಯ ತಿರುವು ಹೊಸಾದ ಮತ್ತೆ ಈಗ ಹೊಸ ಬೆಳವಣಿಗೆ. ಇನ್ನೂ ತಾರೀಕು 9 ಐತಿ, ಇನ್ನೂ ಏನೇನು ಬೆಳವಣಿಗೆ ಆಕಾವು ಏನು. jarkiholi, satish jarkiholi ಯಾವಾಗಲೂ ಚಾಣಕ್ಯ ತಂತ್ರ ಯಾವ್ಯಾವ ಯಂತ್ರಗಳನ್ನ ಹೆಣಿತಾರ ಅನ್ನೋದು ನಾವು ಮೊದಲೇ ಹೇಳ್ಕೊತ ಬಂದಿದ್ವಿ. ಯಾವ್ಯಾವ ಬಲೆಗಳನ್ನ ಹೆಣಿತಾರ ಅನ್ನೋದು ಹೇಳ್ಕೊತ ಬಂದಿದ್ದೀವಿ. ಆ ಇವತ್ತು 10 ಫೋಟೋಗಳು ಹಾಕಾಕತನ ಪ್ರತಾಪರಾವ್ ಪಾಟೀಲ್ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ್ಕೊಂಡು ಕುಡಚಿ ಮತಕ್ಷೇತ್ರ ಮತ್ತು ರಾಯಬಾಗ್ ಮತಕ್ಷೇತ್ರದಾಗ ಗ್ರಾಮ ಪಂಚಾಯಿತಿ ಸದಸ್ಯರನ್ನ ಹೋಟ್ ಹಾಕ್ರಿ ಅಂತೇಳಿ ಒಲ್ಸೋ ಸಲುವಾಗಿ ಹೆಂಗೆ ತಿರುಗಾಡತ್ತಾರ ಅನ್ನೋದು 10 ಫೋಟೋ ಹಾಕ್ಯನ್ ನೋಡ್ರಿ. ಅದ್ರ ಸಲುವಾಗಿ ರಾಜಕಾರಣ ಭಾಳ ಬಹುಮುಖ್ಯ ರೀ. ಬೆಳಗಾವಿ ಜಿಲ್ಲಾ ರಾಜಕಾರಣ ಕರ್ದಂಟ ಹೆಚ್ಚು ಕುಂದ ಹೆಚ್ಚು ಅಂತೇಳಿ ನಾವು ಬಿಗ್ ಫೈಟ್ ಅಂತೇಳಿ ಮೊದಲಿಂದ ಹೇಳ್ಕೊತ ಬಂದಿದ್ದು. ಇದರಿಂದ ಈಗ ಯಾರಿಗೆ ನುಕ್ಸಾನ್ ಆಕೈತಿ? ಈಗ ಚನ್ನರಾಜ್ ಹಟ್ಟಿಹೊಳಿ ಮತ್ತು ಮಹಾಂತೇಶ ಕವಟಗಿ ಮಟ್ಟಿನ ಫೈಟಿಂಗ್ ಆಗೋದ್ರಿ. lakhan jarkiholi ಅಂತೂ ಈಗಾಗಲೇ ಫಲಿತಾಂಶ ಘೋಷಣೆ ಆದಂಗೆ ಆಗೈತಿ. ಅವರ 4000 ಓಟ್ಗಳ ಕೇವಲ ನಾಮಪತ್ರ ಸಲ್ಸಾಕ ಬಂದಾರ ಅಂದಮೇಲೆ ಇನ್ನು ಎರಡನೆಯ ಸ್ಥಾನಕ್ಕಾಗಿ ಮಹಾಂತೇಶ್ ಕವಟಗಿ ಮಠ ಚನ್ನರಾಜ್ ಹಟ್ಟಿಹೊಳಿ ಬಿಗ್ ಫೈಟ್ ಹತ್ತುದ. ಇನ್ನು ಹತ್ತಿದ ಮೇಲೆ ಇನ್ನು ಯಾರ ಕೈ ಮೇಲಾಕೈತಿ ಗೊತ್ತಿಲ್ಲ. ಯಾಕಂದ್ರೆ VL Patil ಅವರ ಸಾಮ್ರಾಜ್ಯದ ಹಿರಿಯ ಸುಪುತ್ರ ಪ್ರತಾಪರಾವ್ ಪಾಟೀಲ್ ಅಖಾಡ ಕೇಳ್ದಾರಂದ್ರೆ ಚುನಾವಣಾ ಭಾಳ ರಂಗೇರಾಕತೈತ್ರಿ. ಇನ್ನು ಚುನಾವಣಾ ರಂಗೇರ್ತಂದ್ರೆ ಇನ್ನು ಯಾವ್ಯಾವ ಘಟಾನುಘಟಿಗಳು ಮತ್ತಿನ್ನು ಅಖಾಡ ಕೇಳಿತಾರು. ಕುಸ್ತಿ ಮೈದಾನ ತಯಾರಾಗೈತಿ. ಇನ್ನು ಪೈಲ್ವಾನ್ರ ಇಳಿಯೋದು ಅಷ್ಟ ಬಾಕಿ. ಇನ್ನು ಯಾರ ಚೆತ್ತ ಬೀಳ್ತಾರೋ, ಯಾರ ಡಬ್ಬು ಬೀಳ್ತಾರೋ, ನಿನ್ನ ಫಲಿತಾಂಶ ಸಲುವಾಗಿ ಕಾಯ್ಬೇಕಾಕೈತಿ ನೋಡ್ರಿ. ಇವರ ಜೊತೆ ಕುಡಚಿ ಮತಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿ ಮತ್ತು ಕಾಂಗ್ರೆಸ್ ಮುಖಂಡರಾದಂಥ ಮಹೇಂದ್ರ ತಮ್ಮಣ್ಣವರ ಮತ್ತು ಬ್ಲಾಕ್ ಕುಡಚಿ ಕಾಂಗ್ರೆಸ್ ಅಧ್ಯಕ್ಷರಾದಂಥ ರೇವಣ್ಣ ಸರವ್ ಸಹಿತ ಅದಾರ ನೋಡ್ರಿ. ಹಂಗಾದ್ರೆ ಈಗ ಎತ್ತ ಮತ್ತೆ ಸಾಕಾಕತೈತಿ. ಇನ್ನು ಮತ್ತೆ ಅಲ್ಲಿ ಕುಡಚಿ ಮತಕ್ಷೇತ್ರ ಮತ್ತು ರಾಯಬಾಗ್ ಮತಕ್ಷೇತ್ರಕ್ಕೆ 2023ಕ್ಕೆ ಮತ್ತು ಕಾಂಗ್ರೆಸ್ಗೆ ಒಂದು ಬಲ ಬಂದಂಗೆ ಆತಲ್ರಿ, ಆಣಿ ಬಲ. ಅದರ ಸಲುವಾಗಿ ರಾಯಬಾಗ್ ಹುಲಿ ಅಂತ ಹೆಸರು ಪಡ್ಕೊಂಡವರ ದಿವಂಗತ VL Patil ಅವರ ಹಿರಿಯ ಸುಪುತ್ರ ಈಗ ಅಖಾಡ ಕೇಳ್ದಾರಂದ್ರೆ ಕುಡಚಿ ಮತ್ತು ರಾಯಬಾಗದಾಗ ಅವರದೇ ಸ್ವಂತ ಬಲದಿಂದ ಆರಿಸಿ ಬಂದದ್ದು ಕೆಲವು ಮತದಾರದಾರ್ರಿ. ಇನ್ನು ಅವರ ಯಾವ ನಿರ್ಣಯ ತೆಗೆದುಕೊಳ್ತಾರ, ಲಕ್ಷ್ಮಿ ಅಕ್ಕ ಬಹಳ ಖುಷಿಲಿ ಅಡ್ಡಾಡಕತ್ತಾರ. ಅದರ ಸಲುವಾಗಿ ಇದ್ರ ಬಗ್ಗೆ ಕುಡಚಿ ಮತದಾರ ಕ್ಷೇತ್ರ ಮತ್ತು ರಾಯಬಾಗ್ ಮತದಾರ ಕ್ಷೇತ್ರದವರ ಏನು ನಿಮ್ಮ ಅನಿಸಿಕೆರಿಪ್ಪ, ನಮಗೆ ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮುಂದೆ ಎತ್ತ ಸಾಗತೈತ್ರಿ ಚುನಾವಣೆ, ಇನ್ನು ಕಾದ ನೋಡ್ಬೇಕು. ರೋಮಾಂಚನಕಾರಿಯಾಗಿ ಈ ಚುನಾವಣೆ ನಡೆಯೋದು, ಬಿಗ್ ಫೈಟ್ ಅಂತ ನಾವು ಹೇಳ್ಕೊತ ಬಂದೇವಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತೇನ್ರಿಪ್ಪ. ನಂಬರ್ 1 ಚಾನಲ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.